ಹಾಯ್, ಹಲೋ, ನಮಸ್ಕಾರ. ನಾನು ಬಸವರಾಜ್ ಆರ್ಜೆ. ಬಸವರಾಜ್ ಅವರು ಏರ್ಪೋರ್ಟ್ ಅಲ್ಲಿ ಇದ್ದಾನೆ ಅನ್ಕೊಂಡ್ರಾ? ಅಲ್ಲ ರೀ, RUNWAY17 ಅವರ ನೇತೃತ್ವದಲ್ಲಿ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗ್ತಾ ಇದೆ. ಅದರಲ್ಲೂ ಏರೋಪ್ಲೇನ್ ಅಲ್ಲಿ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗ್ತಾ ಇದೆ. ಅದು ದಾವಣಗೆರೆಯಲ್ಲಿ. ವಿಶೇಷವಾಗಿ ಯಾವ ರೀತಿ ಆ ಏರೋಪ್ಲೇನ್ ಅಲ್ಲಿ ಯಾವ ರೀತಿ ರೆಸ್ಟೋರೆಂಟ್ ಓಪನ್ ಆಗುತ್ತೆ ಅನ್ನೋದು ನೋಡ್ಕೊಂಬರೋಣ ಬನ್ನಿ.
ನಮಸ್ತೆ, ನಮಸ್ತೆ ಸರ್. ನನ್ನ ಹೆಸರು ಆಕಾಶ್ ಅಂತ, ಆಕಾಶ್ ಗಡ್ಡದ್ದು. And born and brought up in Davanagere itself. ದಾವಣಗೆರೆಯಲ್ಲೇ ಹುಟ್ಟಿ ಎಲ್ಲ ಬೆಳೆದಿದ್ದು, ಎಜುಕೇಶನ್ ಕೂಡ ಇಲ್ಲೇ ಕಂಪ್ಲೀಟ್ ಮಾಡ್ಕೊಂಡಿದ್ದು. ಇದು ಕಾನ್ಸೆಪ್ಟ್ ಬಂದ್ಬಿಡ್ತು ಬಹಳ ಹೊಸದಿತ್ತು. ನಾನು ಮಾಡ್ಬೇಕಂತ ಬಹಳ ದಿನದಿಂದ ಅನ್ಕೊಂತಿದ್ದೆ, ಮೀನ್ಸ್ 4ರಿಂದ 5 ವರ್ಷದ ತನಕ.
ಏನ್ ಕಾನ್ಸೆಪ್ಟ್ ಸರ್ ಇದು?
ಸರ್, ಇದು ಒಂದು ಫ್ಲೈಟ್ ಇರುತ್ತಲ್ಲ ಸರ್, ರೆಡಿ ಫ್ಲೈಟ್ ಇದು. Ready flight in the sense ಹೆಂಗೆ ಅಂತಂದ್ರೆ, ಎಲ್ಲಾ ಕಡೆ ಇದಕ್ಕೆ ಹಿಸ್ಟ್ರಿ ಇದೆ ಸರ್. ಮತ್ತೆ ನಮ್ಮ ಫ್ಲೈಟಿಗೆ ಹಿಸ್ಟ್ರಿಯಿಂದ ಹಿಡಿದು, ಹಿಸ್ಟ್ರಿ ವಿತ್ ಅಂದ್ರೆ ಇದು ಏರ್ ಬಸ್ ಅಂತ ಸರ್, ಏರ್ ಬಸ್ 320 ಅಂತಂದು. ಇದರಲ್ಲಿ ಮಿನಿಮಮ್ ಏನಿಲ್ಲ ಅಂತಂದ್ರು 100+ ಮೆಂಬರ್ಸ್ ಹೋಟೆಲ್ ಎಲ್ಲ ಮಾಡ್ತೀವಿ ಸರ್. ಇದ್ರೊಳಗಡೆ ಟೇಬಲ್ಸ್ ಎಲ್ಲ ಹಾಕಿದ್ಮೇಲೆ 100+ ಮೆಂಬರ್ಸ್ ಬಂದು ನೀಟಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆಗೆ ಊಟ ಮಾಡ್ಕೊಂಡು ಹೋಗ್ಬೋದು, ಊಟ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಈ ಫ್ಲೈಟ್ ಇದೆಯಲ್ಲ, ಎಲ್ಲೂ ನಾವು ಬಹಳ ಕಷ್ಟಪಟ್ಟು 4 ವರ್ಷದಿಂದ ಒಬ್ರು ಹಿಡ್ಕೊಂಡು ಈ ಫ್ಲೈಟ್ ನ ನಾವು ಖರೀದಿ ಮಾಡಿದೀವಿ. ಮತ್ತೆ ಏರ್ಪೋರ್ಟ್ ಥ್ರೂನೇ ತಗೊಂಡಿರೋದು. ಮೀರಟ್ ಏರ್ಪೋರ್ಟ್ ಅಂತ ಇದೆ UPಲಿ, ಅಲ್ಲಿಂದ ಈ ಫ್ಲೈಟ್ ನ ನಾವು ತಗೊಂಡಿದ್ದು. ಪೂರಾ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಇವಾಗ ತಂದು ನಿಲ್ಸಿದೀವಿ ಸರ್. ಮತ್ತೆ ಎಲ್ಲ ನಿಮ್ಮ ಆಶೀರ್ವಾದ ಬೇಕು ನೆಕ್ಸ್ಟ್ ನಮಗೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೊಂದ್ ಸ್ವಲ್ಪ ಮುಂದುವರಿಬೇಕು.
ಅಂತ ಒಂದೇನ್ ಹೆಸರು ಇಟ್ಟಿದ್ದೀರಾ?
ಸರ್, ರನ್ವೇ ಅಂತಂದ್ರೆ ಫ್ಲೈಟ್ ಎಲ್ಲ ಅಡ್ಡಾಡೋದು ರನ್ವೇದಲ್ಲೇ ಸರ್. ರನ್ವೇದಲ್ಲಿ ಅಡ್ಡಾಡೋದ್ರಿಂದ 17 ನಮ್ ದಾವಣಗೆರೆ, ದಾವಣಗೆರೆ ಅಂದ್ರೆ ಬಹಳ ಇಷ್ಟ ನನಗೆ. ಹಾಗಾಗಿ 17 ಅನ್ನೋದು ನಂಬರ್ ನಮ್ಮ ದಾವಣಗೆರೆ RTO ಅಲ್ಲೆಲ್ಲ ರಿಜಿಸ್ಟರ್ ಆಗೋದು K 17 ಅಂತ ಅಲ್ಲ, ನಾನು ಅದಕ್ಕೆ RUNWAY17 ಅಂತ ಇಟ್ಟಿದ್ದೀನಿ ಸರ್. ಅದ್ರಲ್ಲಿ ಏನಿಲ್ಲ.
ಸೊ ಏನು ಎಷ್ಟು ದಿವಸ ಆಗುತ್ತೆ ಸರ್ ಇದು ಪ್ರಾಜೆಕ್ಟ್ ಎಲ್ಲ?
ಸರ್, ಈಗ ಎಲ್ರು ಸಿಗ್ಬೇಕು ಸರ್, ಕೆಲ್ಸಗಾರರು ಒಂದ್ ಕಡೆಯಿಂದ ಅಷ್ಟ್ರು ಸಿಗ್ಬೇಕು. ಎಲ್ಲ ಸಿಕ್ಕಿ ಆಯ್ತು ಅಂತಂದ್ರೆ ಆದಷ್ಟು ಬೇಗ, ಕಮಿಂಗ್ ಸೂನ್, ಬೇಗ ಮಾಡ್ಕೊಂತೀವಿ ಆದಷ್ಟು ಬೇಗ.
ಎಷ್ಟು ಎಕರೆಲಿ ಮಾಡ್ತಿದ್ದೀರಾ ಸರ್ ಬೋಲ್?
ಸರ್, ಇದು 2.5 ಎಕರೆ ಇದೆ ಸರ್.
ಏನಿದೆ ಸರ್ ಈಗ?
ಇಲ್ಲಿ ಏನೇನ್ ಬರುತ್ತೆ?
ಸರ್, ರೆಸ್ಟೋರೆಂಟು ಈಗ ಇಲ್ಲಿ ಫ್ಲೈಟ್ ಇದೆಯಲ್ಲ ಸರ್, ಈಗ ಫ್ಲೈಟ್ ಅಲ್ಲಿ ಒಳಗಡೆ ಕೂಡೋದು ಮಾಡೋದು ಎಲ್ಲ, ಊಟ ಎಲ್ಲ ಒಳಗಡೆನೆ ಸಿಗುತ್ತೆ ನಿಮ್ಗೆ.
ಬೆಂಗಳೂರಲ್ಲಿ ಇದೆ, ಆ ಥರ ಏನೋ ಮಾಡ್ತಿದ್ದೀರಾ?
ಸರ್, ಬೆಂಗಳೂರಲ್ಲಿ ಇದೆ ಸರ್. ಅವ್ರದ್ದು ಪಾಪ ಅವ್ರದ್ದು ಎಲ್ಲಾರ್ಗೂ ಸರ್, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಷ್ಟೇ ಹೇಳ್ಬೇಕು. ಅಷ್ಟೇ ಹೇಳ್ತೀನಿ ಕೂಡ ನಾನು.
ಸರ್, ಈಗ ಈ ನಿಮ್ಮ RUNWAY17ಯಲ್ಲಿ ಏನೇನು ಸಿಗುತ್ತೆ ಸರ್?
ಇದು ಎಲ್ಲ ದಾವಣಗೆರೆ ಎಲ್ಲ ಬೆಂಗಳೂರಿಗೆ ಬರ್ತಾ ಇದ್ರು.
ಏನೇನು ಯಾವ್ಯಾವ ಝೋನ್ ಮಾಡ್ತಾರೆ? ಕಿಡ್ಸ್ ಝೋನ್ ಯಾವ?
ಸರ್, ಕಿಡ್ಸ್ ಝೋನ್ ಬರುತ್ತೆ, ಪ್ಲೇ ಝೋನ್ ಬರುತ್ತೆ. ಮತ್ತೆ ಒಂದು ಫ್ಯಾಮಿಲಿ ಬೆಳಗ್ಗೆ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೇಕಂತಂದ್ರೆ minimum 4 to 5 hours time spend ಮಾಡ್ತಾರೆ ಸರ್ ಅವ್ರು. ಅದು ನಾನು ಗ್ಯಾರಂಟಿಯಾಗಿ ಮಾಡ್ಕೊಡ್ತೀನಿ. ಯಾಕಂದ್ರೆ ಎಲ್ಲಾ ತರದ ಶಾಪಿಂಗ್ ಮಾಲ್ಸ್, ಮತ್ತೆ ಶಾಪಿಂಗ್ ಮಾಲ್ಸ್ ಅಂತ ಹೇಳ್ಬಾರ್ದು, shopping malls in the sense ಎಲ್ಲಾ ತರದ ಶಾಪ್ಸ್ ಸರ್. ನಿಮ್ಗೆ ಸ್ಟೇಷನರಿ ಶಾಪ್ಸ್ ಆಗಿರ್ಬೋದು, toys shop, kids play zone, ಏನೇನು ಗೇಮ್ಸ್ ಇದಾವೆ ಮಕ್ಕಳಿಗೆ, ಎಲ್ಲಾ ತರದ ಗೇಮ್ಸ್ ಕೂಡ ಇಲ್ಲಿ ರೂಪಿಸ್ತಿದೀವಿ ನಾವು.
ಹ್ಮ್ ಹ್ಮ್
ಇಲ್ಲಿ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ರೆ ಇಲ್ಲಿ ಹಿಂದ್ಗಡೆನೆ ಎಲ್ಲ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಡಿ ಲಾಂಜ್ ಎಲ್ಲ ಸಿಗುತ್ತೆ ಇಲ್ಲಿ. D lounge and outer restaurant ಕೂಡ ಇರುತ್ತೆ, ಗಾರ್ಡನ್ ಕೂಡ ಇರುತ್ತೆ.
ಹ್ಮ್
ಎಲ್ಲ ಫ್ಯಾಮಿಲಿ ಬಂದು ಎಂಜಾಯ್ ಮಾಡ್ಬೋದು ಸರ್.
ಸರ್, ಈ ಕ್ರೇಜ್ ಯಾಕೆ ಬಂತು ಸರ್ ಇದು?
ಇಲ್ಲ ಸರ್, ಅಂದ್ರೆ ಹೋಟೆಲ್ ಮಾಡ್ಬೇಕಂತ ಬಹಳ ಕ್ರೇಜ್ ಇತ್ತು ಸರ್ ನನ್ಗೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಹಾಗಾಗಿ. ಸರ್, ಆಕಾಶ್ ಗಡ್ಡದ sir.
Okay sir, thank you. ನೋಡ್ತೀರಾ ವೀಕ್ಷಕರೇ, ಯಾವ ರೀತಿ ಒಂದು ಏರೋಪ್ಲೇನ್ ಅಲ್ಲಿ ಒಂದು ಏನು ರೆಸ್ಟೋರೆಂಟ್ ನ ಓಪನ್ ಮಾಡ್ಲಿಕ್ಕೆ ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಅನ್ನೋದು. ಅದರಲ್ಲೂ ಆಕಾಶ್ ಗಡ್ಡದವರ ನೇತೃತ್ವದಲ್ಲಿ ವಿಶೇಷವಾಗಿ ಒಂದು ಏರೋಪ್ಲೇನ್ ಅಲ್ಲಿ ಒಂದು ವಿಶೇಷವಾಗಿ ಏನು ರೆಸ್ಟೋರೆಂಟ್ ಅನ್ನು ಓಪನ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಕ್ಕಳಿಗೆ ಅಂತಾನೆ ಸಪರೇಟ್ ಆಗಿ ಒಂದು ಕಿಡ್ಸ್ ಝೋನ್ ಗಳನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇಂಥ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ DVG1 news, Davanagere.